ಈಗ ಸೈಟ್ ವಾಪಸ್ಸು ಕೊಟ್ಟರೆ ತಪ್ಪೇನಿದೆ ಅದರಲ್ಲಿ ಅವ್ರೇನಾಗಿದೆ ಈಗ ಇವತ್ತು ಮುಖ್ಯಮಂತ್ರಿಯವರು ಸಾಹೇಬ್ರ ಪ್ರೆಸ್ಟೇಜು ಆನರ್ ಭಾಳ ಇಂಪಾರ್ಟೆಂಟು ಆ ಕಾರಣಕ್ಕಾಗಿ ಅವರು ಕೊಟ್ಟಿರ್ತಕ್ಕಂಥದ್ದು ಸೊ ಹಂಗಾಗಿ ಅದನ್ನು ಕೂಡ ಯೂಟರ್ನು ಒಂದು ಕೋಸ್ರ ಒಂದು ಪ್ರೆಸ್ಟೇಜ್ಗೋಸ್ಕರ ಮಾಡಿರ್ತಕ್ಕಂಥದ್ದು ಕೆಲಸನೂ ಅದನ್ನು ಕೂಡ ಅವರು ಒಂದು ಟರ್ನ್ ಅಂತ ಹೇಳಿದ್ರೆ ಅದಕ್ಕೆ ಏನು ಹೇಳೋಕ್ಕೆ ಬರಲ್ಲ ಈಗ ಸೈಟ್ ಕೊಟ್ಟಿದ್ದೀವಿ ವಾಪಸ್ಸು ಸೊ ಸೈಟ್ ಕೊಟ್ಟಿದ್ದು ಅವರು ತಾನೇ ಬಿ ಜೆ ಪಿ ತಾನೇ ಸೈಟ್ ಕೊಟ್ಟಿರೋದು ಸೈಟ್ ಯಾರು ಕೊಟ್ಟಿದ್ದು ಬಸವ ಸರ್ಕಾರ ಬಿಜೆಪಿ ಸರ್ಕಾರ ಇದ್ದಾಗ ಸೈಟ್ ಕೊಟ್ಟಿರ್ತಕ್ಕಂಥ ಸೈಟ್ ವಾಪಸ್ ಕೊಟ್ಟಿವಿ ಅದಕ್ಕೇನು ತಪ್ಪೇನಿದೆ ಸೈಟ್ ಕೊಡಬಾರಂತೇನು ರೂಲ್ಸ್ ಇದೆಯಾ ವಾಪಸ್ ಸೈಟ್ ಕೊಡಬಾರಂತೇನು ವಾಪಸ್ ರೂಲ್ಸ್ ಇದೆಯಲ್ಲ ಕಾನೂನಲ್ಲಿ ನಮ್ಮ ಇಷ್ಟ ರೀ ಯಾವಾಗನ ಕೊಡ್ತೀವಿ ಮುಂಚೆನೇ ಕೊಟ್ಟು ಅಲ್ರಿ ಯಾವಾಗ ಕೊಟ್ಟರೆ ಅದಕ್ಕೇನು ಕಾನೂನು ಇದೆಯಾ ಸುಮ್ಮನೆ ಯಾಕೆ ಕೇಳ್ತೀರಿ ಇವ್ರು ಹೇಳ್ದೆಲ್ಲ ಕೊಡಬೇಕು ಸಿಹಿ ಒತ್ತಡಕ್ಕೆ ಅವಸರ ಕೊಟ್ಟಿರ್ತಕ್ಕಂಥದ್ದು ಯಾಕಂದ್ರೆ ಇವತ್ತು ಪೃಷ್ಠೇಜ್ ಇಶ್ಯೂ ಆಗಿದೆ ಪಾಪ ಅವರಿಗೆ ಆ ಎಮ್ಮ ನಾನು ಕಳೆದ ನಲವತ್ತು ವರ್ಷದಿಂದ ಆ ಹೆಮ್ಮ ನಾನು ಭಾಳ ಹತ್ತಿರ ನೋಡಿದೀನಿ ಏನು ಆ ಸಾರ್ವಜನಿಕ ಜೀವನದಾಗ ಒಂದು ಹೊರಗೆ ಬಂದು ಅವ್ರೇನು ಮಾಡಿದವರು ಕೂಡಲ್ಲ ಇವತ್ತು ಅವರಿಗೆ ಈ ಪರಿಸ್ಥಿತಿ ಎನ್ಕ್ವೈರಿಗಳು ಆಗ್ತಕ್ಕಂಥದ್ದು ಲೋಕಾಯುಕ್ತ ಮಾಡ್ತಕ್ಕಂಥದ್ದು ಗಿಡಿ ಡಿ ಆಗ್ತಕ್ಕಂಥದ್ದು ಕ್ರಮ ವಾಪಸ್ ಬರುತ್ತೆ ಕರ್ಮ ವಾಪಸ್ ಬರುತ್ತೆ ನಾನೇನು ಅವರು ಪರವಾಗಿ ಮಾತಾಡ್ತಕ್ಕಂಥದ್ದಲ್ಲ ಕಾನೂನುಬದ್ಧವಾಗಿ ಒಬ್ಬ ಅಣ್ಣ ಒಬ್ಬ ತಂಗಿ ಕೊಟ್ಟಿರ್ತಕ್ಕಂಥ ಗಿಫ್ಟ್ ಇಡೋದು ಅಷ್ಟೇ ತಾನೇ ಇರೋದು ಅದಕ್ಕೆ ಅವರು ಎಲಿಜಿಬಲ್ ಇದ್ದಾರೆ ಅಂಥೇಳಿ ಅಲ್ಲಿರ್ತಕ್ಕಂಥ ಮೂಡೋದವರು ಅವರು ಅಕ್ವೈರ್ ಅದು ಮೂಡೋದವ್ರು ಅಕ್ವೈರ್ ಮಾಡಿರ್ತಕ್ಕಂಥದ್ದು ಎನ್ಕ್ರೋಚ್ಮೆಂಟ್ ಮಾಡಿರ್ತಕ್ಕಂಥದ್ದು ಎನ್ಕ್ರೋಚ್ಮೆಂಟ್ ಆಗಿರ್ ಆಗಿರ್ತದಕ್ಕೆ ಅವ್ರು ಸೈಟ್ ಕೊಟ್ಟಿರ್ತಕ್ಕಂಥದ್ದು ಅದಕ್ಕೆ ಬಿಜೆಪಿಯವರೇ ಸೈಟ್ ಕೊಟ್ಟು ಇವತ್ತು ಇಡಿ ಇಡಿ ತರಬೇಕಂದ್ರೆ ಎಲ್ಲಿ ವ್ಯವಹಾರ ಇದೆ ರೀ ಅವ್ಯವಹಾರ ಎಲ್ಲಿದೆ ಅಲ್ಲಿ ದುಡ್ಡಿನ ವ್ಯವಹಾರ ಇಲ್ಲಿದೆ ಇಡಿ ಬರ್ಬೇಕಂದ್ರೆ ಏನು ಕಾರಣ ಇಡಿ ಬರ್ಬೇಕಂದ್ರೆ ಏನು ಕಾರಣ ಅಂದ್ರೆ ಇವತ್ತು ಎಲೆಕ್ ಎಲೆಕ್ಟ್ರಾಲ್ ಬಾಂಡ್ ಅಲ್ಲಿ ಎಂಟೂವರೆ ಸಾವಿರ ಕೋಟಿ ಹಗರಣ ಆಗಿದೆ ಅಲ್ಲಿ ಇಡಿ ಹೋಗೋದು ಬೇಡ ಅಲ್ಲಿ ಇಡಿ ಹೋಗ್ಬೇಕಲ್ಲ ಅಲ್ಲಿ ಯಾಕೆ ಹೋಗಲ್ಲ ಇಡಿ ಅಲ್ಲಾಕೆ ಇಡಿ ಹೋಗ್ಬಾರ್ದು ನೀವು ಕೇಳಬೇಕಲ್ಲೇ ಅಲ್ರಿ ನೀವು ಕೇಳಿರಿ ಬಿಜೆಪಿಯವ್ರಿಗೆ ಹೋಗಿ ಸುಮೋಟಾಗಿ ಯಾಕೆ ಅವ್ರದ್ದೇ ಸರ್ಕಾರ ಇದೆ ಎಲ್ಲರಿಗೆ ಅರೆಸ್ಟ್ ಮಾಡಬೇಕಾದ್ರೂ ವಾರಂಟ್ ಕಳಿಸ್ಬೇಕಿಲ್ಲ ಮತ್ತು ಯಾಕೆ ಮಾಡಬಾರ್ದು ನೀವು ಕೇಳಲ್ವ ಬಿಜೆಪಿಯರಿಗೆ ಹೋಗಿ ಎಲೆಕ್ಟ್ರಾಲ್ ಬಾಂಡಲ್ಲಿ ಎಂಟುವರೆ ಸಾವಿರ ಕೋಟಿ ಅವ್ಯವಹಾರ ಆಗಿದೆ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ ಮತ್ತು ಹೋಗಿ ಕೇಳಿರಿ ಯಾ ನೈತಿಕತೆ ಮೇಲೆ ಅವ್ರ ಹೋಗಿ ಇವತ್ತು ನಮ್ಮ ಇಡಿ ಮೇಲೆ ಇವತ್ತು ಪ್ರ ಇಡಿಯನ್ನು ಯೂಸ್ ಮಾಡಿ ಇವತ್ತು ಮುಖ್ಯಮಂತ್ರಿ ರಾಜೀನಾಮೆ ಕೇಳ್ತಾರಲ್ಲ ನೀವು ಹೋಗಿ ಬಿ ಜೆ ಪಿರಿಗೆ ಕೇಳಿ ಇವತ್ತು ಇಪ್ಪತ್ತೊಂಬತ್ತು ಜನ ಕ್ಯಾಬಿನೆಟ್ಲಿರ್ತಕ್ಕಂಥ ಕೇಂದ್ರ ಸರ್ಕಾರ ಇರತಕ್ಕಂಥ ಕ್ಯಾಬಿನೆಟ್ ಸಚಿವರುಗಳು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಇದೆ ಮರ್ಡ್ರ್ ಕೇಸ್ ಇದೆ ರೇಪ್ ಕೇಸ್ ಇದೆ ಅವ್ರು ಬೇಡ ರಾಜೀನಾಮೆ ಕೊಡೋದು ಕುಮಾರಸ್ವಾಮಿ ಅವ್ರ ಮೇಲೆ ಕೇಸ್ ವೈ ಇವಾಗ ಅವ್ರು ಬೇಡ ರಾಜೀನಾಮೆ ಕೊಡೋದು ಪದೇ ಪದೇ ಬಂದು ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಬೇಕಂತ ಯಾಕೆ ಕೇಳ್ತೀರಿ ನೀವು ಯಾಕೆ ಕೇಳ್ತೀರಾ ಆ ಪ್ರಶ್ನೆ ನಮಗೆ ಅವ್ರದ್ದು ಅಧಿಕಾರ ಐತೆ ಅಲ್ಲ ಅದು ತೋಣ ಕೇಳ್ರಿ ಫಸ್ಟು ಅಂದರೆ ಅವರು ಒಪ್ಕೊಂತಾರಾ ಕಾನೂನು ಬಾರ್ಯಂತ ಬಿ ಜೋಶಿ ಅವರು ಕಾನೂನು ಬಾರ್ಯಂತ ಒಪ್ಕೊಂಡ್ರೆ ಮತ್ತೆ ಎಲ್ಲರಿಗೂ ಅರೆಸ್ಟ್ ಮಾಡಿ ಕೇಳ್ರಿ ಫಸ್ಟ್ ಅವ್ರ ಪಾರ್ಟಿ ಪಾರ್ಟಿನ ಅರೆಸ್ಟ್ ಆಗ್ಬೇಕಲ್ಲ ಸಿಕ್ಸ್ಟಿ ಪರ್ಸೆಂಟ್ ಡೊನೇಷನ್ ಅವ್ರು ತಾನೇ ಸಿಕ್ಕಿರೋದು ಇವ್ರು ಮಾಡಿರ್ತಕ್ಕಂಥ ತಾನೇ ಇದು ಫ್ರಾಡ್ ಯಾರು ಮಾಡಿರೋದು ಮತ್ತೆ ಇದಕ್ಕೆ ಬೇಡ ಮಾತಾಡೋದು ಜೋಶಿ ಸಾಹೇಬರು ಅವ್ರಿಗೆ ಕೇಳಿ ಮಾಡ್ರಿ ರೀ ಅವಾಗ ಒತ್ತಾಡಿ ಮಾಡಿರೋದಕ್ಕೂ ಕಾರಣ ಕೂಡ ಇದೆ ಲೋಕಾಯುಕ್ತ ಎಕಡೆ ಒಂದು ಸೈಡ್ ಇರಬೇಕಲ್ಲಪ್ಪ ಏನು ಒಳ್ಳೆ ಅವರು ಸಂತೋಷ್ ಅವರಿಗೆ ಲೋಕಾಯುಕ್ತ ಸಂತೋಷ್ ಹೆಗಡೆ ಅವರಿಗೆ ಮಾಡಿರ್ತಕ್ಕಂಥದ್ದು ಯಾರೋ ಯಡಿಯೂರಪ್ಪನವ್ರೆ ಅದರಲ್ಲಿ ಮೈನಿಂಗ್ ಕೇಸ್ನಲ್ಲಿ ಇವ್ರ ಇನ್ವಾಲ್ವ್ ಇದಾರೆ ಅಂತೇಳಿ ಚಾರ್ಜ್ ಶೀಟ್ ಆಗಿತ್ತು ಅದು ಆಯ್ತಾ ಇಲ್ಲಿ ಏನಾಗಿತ್ತು ಗೌರ್ನರಿಂದ ತಂದಿರೋದು ಯಾಕೆ ಗೌರ್ನರ್ ಯಾಕೆ ಮತ್ತೆ ಗೌರ್ನರ್ ಹತ್ರ ನಾಲ್ಕು ಕೇಸ್ ಇದ್ವಲ್ಲ ಅದ್ಯಾಕೆ ಮಾಡಲಿಲ್ಲ ಆಮೇಲೆ ಬರೀ ಹದಿನೈದು ಹದಿನಾಲ್ಕು ಸೈಟಿಗೆ ಯಾಕೆ ನೂರ ಇಪ್ಪತ್ತೈದು ಸೈಟಿಗೆ ಯಾಕೆ ಮಾಡ್ತಾ ಇಲ್ಲ ಅಂದರೆ ನೂರ ಇಪ್ಪತ್ತೈದು ಸರ್ಟ್ ಪಡೆದಾರಲ್ಲ ಕಾನೂನು ಪ್ರಕಾರ ಪಡೆದಿದ್ದಾರೆ ಅಂದ್ರೆ ಅವ್ರ ಎರಡು ನೋಡ್ರಿ ಇದ್ರಾಗ ರಾಜಕೀಯ ಕುತಂತ್ರ ಐತೆ ಅದಕ್ಕೆ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ ಯಾಕೆ ಕೊಡಬೇಕು ನಾವು